Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಸಣ್ಣ ಮಾಡು ಒಂಚೂರು. ಹಾಯ್ ಫ್ರೆಂಡ್ಸ್, ಕಾಲ್ ಬಂತು ಅಂತೇಳಿ ಕಟ್ ಮಾಡಿದೆ ಆಯಿತಾ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಸಡನ್ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಗೊತ್ತೇ ಇಲ್ಲ ಆ್ಯಕ್ಚುಲಿ ಇವತ್ತು ಮದುವೆ ಇದೆ ಅಂಥೇಳಿ. ಇದು ಬಂದ್ಬಿಟ್ಟು ನಮ್ಮ ಮಾವನ ಅಣ್ಣ ಇದ್ದ, ಸ್ವಂತ ಅಣ್ಣನ ಮಗಳು ಮಗ ಮಗನ ಮದುವೆ, ಅಣ್ಣನ ಮಗಳು ಮದುವೆ. ನಮ್ಮ ಮಾವ ಶಿಶಿ ಒಂಚೂರು ಮ್ಯೂಟ್ ಮಾಡಿ ಇವಾಗ ಅಡ್ವರ್ಟೈಸ್ಮೆಂಟ್ಗೆ. ನಮ್ಮ ಮಾವ ಇದ್ದಾರಲ್ಲ, ಅವರ ಸ್ವಂತ ಅಣ್ಣನ ಮಗಳು ಮಗನ ಮದುವೆ ಇದ್ದಿದ್ದು. ನಮ್ಮ ಮಾವ ಸಿಕ್ಸ್ ತರ್ಟಿಗೆ ಏನೋ ಫೋನ್ ಮಾಡಿದ್ರು, ಹಿಂಗೆ ಮದುವೆ ಇದೆ ಅಂತೇಳಿ. ನಾನು ಆಲ್ರೆಡಿ ಮ್ಯಾಚ್ ನೋಡೋದಕ್ಕೆಲ್ಲ ತಲೆಯಲ್ಲಿ ಫಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ, ಎಲ್ಲೂ ಹೊರಗಡೆ ಹೋಗೋದಿಲ್ಲ ಏನು ಅಂಥೇಳಿ. ಆಮೇಲೆ ನಮ್ಮ ಮಾವ ಫೋನ್ ಮಾಡಿದ್ರು. ನಾನೇ ರಿಮೋಟ್ ಬಚ್ಚಿಟ್ಟಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ, ಕಿರ್ಚಾಡ್ತಿದ್ದಾರೆ. ಸೊ ಹಾಗಾಗಿ ಇವತ್ತು R C B match ಇರೋದ್ರಿಂದ ನನಗೆ ಮ್ಯಾಚ್ ನೋಡ್ಬೇಕು ಇವತ್ತು ಅಂಥೇಳಿ ಫಿಕ್ಸ್ ಆಗಿಬಿಟ್ಟಿದ್ದೆ ಫುಲ್ಲು. ಅದಾದಮೇಲೆ ನಮ್ಮ ಮಾವ ಫೋನ್ ಮಾಡಿದ್ರು, ಬನ್ನಿ ಅಂಥೇಳಿ. ಏ ನಾನು ಎತ್ತಿಕ್ಕಿದ್ದೀನಿ ಬಿಡ ರಿಮೋಟ್, ನಾನೆಲ್ಲೋ ಎತ್ತಿಕ್ಕಿದ್ದೀನಿ, ನಾನು ಬರ್ತೀನಿ ಕೊಡ್ತೀನಿ.
ಎಲ್ಲಿ? ಅಲ್ಲಿ ರಿಮೋಟ್ ಇದ್ ಮಾಡ್ಬೇಕು ಕೊಡು.
ಹಾಂ ಆಯಿತು ಕೊಡ್ತೀನಿ ಬಂದು ನೋಡಿ. ನಾನೇ ಎತ್ತಿಕ್ಕಿರೋದು, ನಾನೇ ಹೇಳ್ತಾ ಇದ್ದೀನಿ ಸೌಂಡ್ ಕಮ್ಮಿ ಕೊಡು ಅಂಥೇಳಿ. ಸೊ ಹತ್ರದ ರಿಲೇಟಿವೇ ಆಗ್ತಾರಲ್ವಾ, ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ಖುಷಿ, ಅವ್ರ ಕಡೆ ಅವ್ರನ್ನೆಲ್ಲ ನಮಗೆ ತೋರಿಸ್ಬೇಕು ಮಾಡಬೇಕು ಅನ್ನೋದು ಅವ್ರಿಗೂ ಖುಷಿ ಇದೆ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಬೇಗ ಬೇಗ ರೆಡಿಯಾಗಿ, ನಾನು ಅಂತೂ ಒಂದು ಅರ್ಧ ಗಂಟೆಯಲ್ಲಿ ರೆಡಿ ಆಗಿಬಿಟ್ಟೆ. ಅವ್ರು ಹೇಳಿ ಅರ್ಧ ಗಂಟೆಗೆ ರೆಡಿಯಾಗಿ ಹೋಗ್ಬಿಟ್ಟು ಬಂದ್ವಿ. ಮದುವೆ ಮುಗಿಸ್ ಮದುವೆ ಇದ್ದಿದ್ದು ಬಂದ್ಬಿಟ್ಟು Malleshwaram T T D temple ಇದೆಯಲ್ಲ, ಅಲ್ಲಿ ಹೋಗಿ ಇದ್ದಿದ್ದಂಥದ್ದು ಮದುವೆ. ಸೊ ಪಕ್ಕದಲ್ಲೇ ಇದ್ದಿದ್ದು. ಹೋದ್ವಿ. ಅಷ್ಟರಲ್ಲಿ ಆಲ್ರೆಡಿ ಅತ್ತೆ ಮಾವ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಸೊ ನಾವು ಜಾಯ್ನ್ ಆಗಿ ಊಟ ಮಾಡಿಕೊಂಡು ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಮ್ಯಾಚ್ ನೋಡ್ತಾ ಇದ್ದೆ, ಯಾಕೋ ಫೋರ್ ಸಿಕ್ಸ್ ಹೊಡೆದ್ರು ಅಂದ್ಬಿಟ್ಟು ಎದ್ದು ಒಳಗಡೆ ಬಂದಿದ್ದೀನಿ. ಸೊ ಈ ಸಲ ಆದರೂ R C B win ಆಗುತ್ತೆ ಅಂಥೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಪ್ರತಿಫಲ. ಆರ್ ಸಿ ಬಿ ಗೆದ್ರೆ ಖುಷಿ, ತುಂಬ ಖುಷಿ ಆಗುತ್ತೆ. ನೋಡೋಣ, ಹೋಪ್ ಫಾರ್ the best ಅಂತಾರಲ್ಲ ಹಾಗೆ. ಸೊ ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ರೂಮಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡಿರ್ಲಿಲ್ವಲ್ಲ, ಸೊ ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಅಲ್ಲಿ ಹೋದಾಗ ಒಂದಷ್ಟು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಬಂದಿದ್ದೀನಿ, ಅದನ್ನು ಹಾಕ್ತೀನಿ, ಹಾಗೆ ನೋಡಿ ನಾನು ಮ್ಯಾಚ್ ನೋಡ್ತೀನಿ ಆಯಿತಾ.
ಮದುವೆ ಇದ್ದಿದ್ದು ಬಂದುಬಿಟ್ಟು ಮಲ್ಲೇಶ್ವರಂ ವಯಲಿಕಾವಲಲ್ಲಿ T T D Tirupati temple ಇದೆಯಲ್ಲ, ಸೊ ಅಲ್ಲೇ ಟಿ ಟಿ ಡಿ ಚೌಲ್ಟ್ರಿಲೇ ಮದುವೆ ಆಗ್ತಾಯಿದ್ದಿದ್ದು. ಸೊ ಅಲ್ಲಿ ಹೋದೆ ನಾನು ಫಸ್ಟ್ ಟೈಮ್ ಈ ಒಂದು ಚೌಲ್ಟ್ರಿಗೆ ಹೋಗಿದ್ದಿದ್ದು. ಅದು ಒಂಥರ ಥಿಯೇಟರ್ ಥರ ಇತ್ತದು, ಒಂಥರ ಸ್ಲೋಪಾಗಿತ್ತು ಸೀಟ್ಗಳೆಲ್ಲ ಏನು. ಅದು ಮೊದಲೇ ನಮಗೆ ಗೊತ್ತಿದ್ರೆ ಅಲ್ಲಿ ದೇವಸ್ಥಾನ ಅಂದರೆ ಮದುವೆ ಇದೆ ಅಂತ ಸ್ವಲ್ಪ ಬೇಗನೆ ಬಿಟ್ಟು ದೇವಸ್ಥಾನ ಎಲ್ಲ ನೋಡ್ಕೊಂಡು ಬರ್ಬೋದಾಯಿತು. ಬಟ್ ಲೇಟಾಗಿ ಗೊತ್ತಾಗಿದ್ದರಿಂದ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅಲ್ಲೇನು ಮಾತಾಡ್ತಾ ಇದ್ದಾರಲ್ಲ ಅವರು ನಮ್ಮ ಅವರ ಅಣ್ಣ, ಸ್ವಂತ ಅಣ್ಣ ಅವರು, ಅಣ್ಣ ತಮ್ಮ ಮಾತಾಡ್ತಾ ಇದ್ದಾರೆ. ಒಂಥರ ಖುಷಿ ಆಗುತ್ತೆ ಅಲ್ವಾ ಆ ಥರದ್ದೆಲ್ಲ ನೋಡಿದ್ರೆ.
ಇದು ಮಾಡಿದ್ರೆ. ಸೊ ಎಲ್ಲ ಫ್ಯಾಮಿಲಿಯವರೆಲ್ಲ ಒಂದು ಕಡೆ ಸೇರಿದ್ವಿ. ಊಟ ಎಲ್ಲ ಆಗಿತ್ತು ಆಗಲೇ. ನಾವು ಹೊರಡೋ ಹೋಗೋ ಅಷ್ಟರಲ್ಲಿ ಆಗಲೇ ಅವರ ಫೋಟೋ ಎಲ್ಲ ತೆಕ್ಕೊಳ್ತಾಯಿದ್ರು. ಬಟ್ ನಾನು ಹೋಗಲಿಲ್ಲ, ಫೋಟೋ ಸ್ಟೇಜ್ಗೆಲ್ಲ ಏನೂ ಹೋಗಲಿಲ್ಲ. ಸುಮ್ಮನೆ ಜಸ್ಟ್ ಹಾಗೆ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಊಟಕ್ಕೆ ಹೋಗ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಬಂದಮೇಲೆಲ್ಲ ಫ್ಯಾಮಿಲಿಯವರೆಲ್ಲ ಬಂದಿದ್ರಲ್ಲ, ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಿಂತ್ಕೊಂಡಿದ್ರು. ನಾನು ಕೂಡ ಹಾಗೆ ಮಾತಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ನಿಂತ್ಕೊಂಡಿದ್ದೆ. ನಮ್ಮ ಮಾವಂಗಂತೂ ಫುಲ್ಲು ಖುಷಿಯಾಗ್ಬಿಟ್ಟಿದ್ರು, ಎಲ್ಲ ಅವ್ರ ಕಡೆಯವರು ಸಿಕ್ಬಿಟ್ಟಿದ್ರು ಅಂಥೇಳಿ. ಅದಾದಮೇಲೆ ಎಲ್ಲರೂ ಕೂಡ ಹೊರಟರು. ಅವರು ಕೂಡ ಕ್ಯಾಬ್ ಬುಕ್ ಮಾಡಿದ್ರಲ್ಲ, ಭಾವ ಮತ್ತು ಭಾವನ ಮಗಳು, ನಮ್ಮ ಅತ್ತೆ ಮಾವ ಇಷ್ಟು ಜನ ಬಂದಿದ್ದರು. ಸೊ ಅವರು ಕ್ಯಾಬ್ ಬುಕ್ ಮಾಡ್ಕೊಂಡು ಹೊರಟರು. ಆಮೇಲೆ ನಾವು ಕೂಡ ಹೊರಟ್ವಿ. ಸೊ ಅಲ್ಲೇ ಪಕ್ಕದಲ್ಲೇ ಟೆಂಪಲ್ ಇತ್ತು, ಟಿ ಟಿ ಡಿ ಟೆಂಪಲು. ಬೇಗ ಬಂದಿದ್ದರೆ ನೋಡ್ಬೋದಾಗಿತ್ತಲ್ಲ ಅನ್ನೋದೊಂದು ಇಷ್ಟ ಆಗ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಯಾವಾಗಾದರೂ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಬಂದ್ವಿ.
ಸೊ ಅಲ್ಲಿ ಕೂತಿದ್ದಾಗ ಅಲ್ಲಿ ಕೂತ್ಕೊಂಡಿದ್ದಾಗ ಬರೀ ಸಿಕ್ಸ್ ಸಿಕ್ಸ್ ಎರಡು ಸಿಕ್ಸ್ ಹೊಡೆದ್ರು. ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ನಿಂತ್ಕೊಂಡು ಅಟ್ಲೀಸ್ಟ್ vlog ಆದ್ರೂ ಮಾಡೋಣ ಅಂತೇಳಿ ಬಂದ. ಸೊ ಒಂದು ವಿಕೆಟ್ ಹೋಯ್ತು, ಆವಾಗ ಓಡೋಗಿ ನೋಡ್ಕೊಂಡು ಬಂದೆ. ಇವಾಗ ಇನ್ನೊಂದು ವಿಕೆಟ್ ಹೋಯ್ತು, ಅದಕ್ಕೆ ಹೇಳ್ಬಿಟ್ಟು ಬಂದಿದ್ದೀನಿ ನಾನು ಮ್ಯಾಚ್ ಮುಗಿಯೋವರೆಗೂ ಇಲ್ಲೇ ನಿಂತ್ಕೊಂಡಿರ್ತೀನಿ, ಬೇಗ ಬೇಗ ಎಲ್ಲ ಔಟ್ ಆಗ್ಬಿಡ್ಲಿ ಅಂತ ಹೇಳ್ಬಿಟ್ಟು. ಸೊ ನಾನಂತೂ ಈ ಥರದ್ದೆಲ್ಲ ನಂಬ್ತೀನಿ. ಯಾವಾಗ ಅಂತ ಹೇಳಿದ್ರೆ ವರ್ಲ್ಡ್ ಕಪ್ಪಲ್ಲಿ maybe two thousand ten or eleven World Cup ಆಯಿತು ನೋಡಿ ಇಂಡಿಯಾದು. ಸೊ ಫೈನಲಿಗೆ ಬಂದಿತ್ತಲ್ಲ, ಅವಾಗೂ ಹಂಗೆ ನನಗೆ ಕೆಳಗಡೆ ನೋಡೋದಕ್ಕೆ ಒಂಥರ ಭಯ, ನನಗೆ ಸಿಗಬೇಕು ವರ್ಲ್ಡ್ ಕಪ್ ಅನ್ನೋದೊಂದಿತ್ತು. ಫುಲ್ಲು ಮೇಲ್ ಟಾಪ್ ಹೋಗಿ ಕುತ್ಕೊಂಡ್ಬಿಟ್ಟಿದೆ. ಟಾಪ್ ಹೋಗಾಗ ವಿಕೆಟ್ ಹೋಯ್ತು ಅಂದ್ಬಿಟ್ಟು ಅಲ್ಲೇ ಮ್ಯಾಚ್ ಮುಗಿಯೋವರೆಗೂ ಪೂರ್ತಿ ನಾನು ಫುಲ್ಲು ಟಾಪಲ್ಲೇ ಕುತ್ಕೊಂಡಿದ್ದೆ. ಯಾಕೆಂದರೆ ಅಲ್ಲಿ ಹಿಂದೆಗಡೆ ಸ್ಕ್ರೀನ್ ಎಲ್ಲ ಹಾಕಿ ಬಿಗ್ ಸ್ಕ್ರೀನ್ ಎಲ್ಲ ಹಾಕ್ಬಿಟ್ಟು ಮ್ಯಾಚ್ ನೋಡ್ತಾ ಇದ್ರು ಹಿಂದೆ ರೋಡಲ್ಲಿ. ಅಲ್ಲೋಗಿ ಕುತ್ಕೊಂಡಾಗ ಕಾಣಿಸ್ತಾ ಇತ್ತು. ಕಾಣಿಸೋದಂದ್ರೆ ತುಂಬ ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ, ಎಲ್ಲೋ ಒಂದ್ ಕಡೆ ಕಾಣೋ ಥರ ಕಾಣ್ ಬಟ್ ಅಲ್ಲಿ ಕುತ್ಕೊಂಡ್ರೆ ವಿಕೆಟ್ ಹೋಗ್ತಾ ಇದೆ, ಆ ಥರ ಒಂದು ಮತ್ತೆ ಚೆನ್ನಾಗಿ ಹೊಡಿತಾ ಇದ್ದಾರೆ ಅನ್ನೋದೊಂದು ಫೀಲಿಂಗ್ ಇತ್ತು. ಸೊ ಅಲ್ಲೇ ಕುತ್ಕೊಂಡಿದ್ದೆ ಮ್ಯಾಚ್ ಮುಗಿಯೋವರೆಗೂ. ಮ್ಯಾಚ್ ಮುಗ್ದು ಅಲ್ಲಿರೋರೆಲ್ಲ ನೋಡ್ತಾ ಇರ್ತಾರಲ್ಲ, ಸೊ ಅವರೆಲ್ಲ ಓ ಅಂತ ಕಿರಿಸ್ತಾ, ಓ ಏನೋ ವಿಕೆಟ್ ಹೋಯ್ತು, ಇಲ್ಲ ರನ್ ನೋಡಿದ್ರು, ಆ ಥರ ನಾನೇ ಥಿಂಕ್ ಮಾಡ್ಕೊಂಡು. ಅವಾಗೆಲ್ಲ ನಮಗೆ ಈ ಥರ ಮೊಬೈಲ್ಗಳೆಲ್ಲ ಇರಲಿಲ್ಲ ಅಲ್ಲಿ ಕುತ್ಕೊಂಡು ನೋಡೋಕ್ಕೆ ಮಾಡೋಕ್ಕೆ ಎಲ್ಲ. ಸೊ ಇವಾಗಿದೆ ಎಲ್ಲಿ ಬೇಕಾದ್ರೂ ಕುತ್ಕೊಂಡು. ಅಲ್ಲಂತೂ ಮದ್ವೆನಲ್ಲಿ ಎಲ್ಲರ ಕೈಯಲ್ಲೂ ಮೊಬೈಲು, ಕೆಲವರು ವಿಡಿಯೋ ನೋಡ್ತಾ ಇದ್ದಾರೆ, ಕೆಲವರು ಸ್ಕೋರ್ ನೋಡ್ತಾ ಇದ್ದಾರೆ, ಯಾರು ನೋಡಿದ್ರು ಮೊಬೈಲು. ರೋಡಲ್ಲಿ ಬರುವಾಗಲೂ ಎಲ್ಲ ಕಡೆ ಮೊಬೈಲ್ ಇಟ್ಕೊಂಡು, ಪಾಪ ಯಾರೋ ಗಾಡಿ ಓಡಿಸ್ತಾ ಮೊಬೈಲ್ ಇಟ್ಕೊಂಡಿದ್ರು. ನಾನು ಅನ್ಕೊಂಡೆ ತುಂಬ ನಮ್ಮ ಪ್ರಾಣಕ್ಕೆ ಹಾನಿ ಆಗೋ ಥರ ಮಾಡಬಾರ್ದು. ಸೊ ಹಂಗಾಗಿ ನಮ್ಮ ಸೇಫ್ಟಿನೂ ವೆರಿ ಇಂಪಾರ್ಟೆಂಟು. ಗಾಡಿನ ಸೈಡಿಗೆ ಹಾಕ್ಬಿಟ್ಟೋ ಅಥವಾ ಬೇಗ ಬೇಗ ಮನೆಗೆ ಹೋಗೋ ನೋಡ್ಬೋದಲ್ವಾ. ಸೊ ಗಾಡಿನಲ್ಲಿ ಏನಂದ್ರೆ ಈಗ ಡ್ರೈವರ್, ನಾವಾದರೆ ಹಿಂದೆಗಡೆ ಕುತ್ಕೊಂಡಿದ್ವಿ, ಬಟ್ ಡ್ರೈವರ್ ಸೀಟಲ್ಲಿ ಇರೋರು ನೋಡಿಕೊಂಡು ಮೊಬೈಲ್ ಓಡಿಸ್ ನೋಡಿಕೊಂಡು ಗಾಡಿನ ಓಡಿಸೋದು ಡೇಂಜರು. ಸೊ ನೋಡೋಣ, ಹೋಪ್ ಫಾರ್ the best. ನಾನಂತೂ ಇಲ್ಲೇ ಇದ್ದೀನಿ, ನಾನು ಒಂದು ರೀಲ್ಸ್ ಮಾಡೋಣ ಏನಾದರೂ R C B ಗೆದ್ರೆ ರೀಲ್ಸ್ನ ಅಪ್ಲೋಡ್ ಮಾಡೋಣ, ಇಲ್ಲ ಅಂತ ಹೇಳಿದ್ರೆ ಡಿಲೀಟ್ ಮಾಡೋಣ ಅಂದ್ಕೊಂಡು ಈ ಡ್ರೆಸ್ನ ಚೇಂಜ್ ಮಾಡದೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಎಲ್ಲ ನೀವು ವಿಡಿಯೋದ ಮುಖಾಂತರ. ಸೊ ಎಲ್ಲ ವಿಡಿಯೋ ಮುಖಾಂತರ ನಿಮ್ಗೆ ತಲುಪುತ್ತೆ, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಮ್ಯಾಚ್ ಕಂಪ್ಲೀಟ್ ಆದಮೇಲೆ ನಾನು ಸಿಗ್ತೀನಿ ಅಂತ ನಿಮಗೆ. Fourth wicket fourth wicket fourth wicket ಹೋಗಿದೆ. ಇಲ್ಲಿ ನಿಂತಾಗಿಂದ ನಾಲ್ಕನೇ ವಿಕೆಟ್ ಇದು. ಫಿಫ್ತ್ ವಿಕೆಟ್ ಹೋಯ್ತು, ಫಿಫ್ತ್ ವಿಕೆಟ್. ಅವಾಗಿಂದ ಹಿಂಗೆ ನಿಂತು ನಿಂತು ಸಾಕಾಯ್ತು. ಔಟಾ? ಆರನೇ ವಿಕ್ ಆರನೇ ವಿಕೆಟ್, ಸೆವೆಂತ್ ವಿಕೆಟ್ ಬಿದ್ದಿದೆ, ಸೆವೆಂತ್ ವಿಕೆಟ್.
ಇನ್ನೇನು ಲಾಸ್ಟ್ ಫೋರ್ ಬಾಲ್ ಇದೆ ಅನ್ನೋವಾಗ ನಾನು ಹೋದೆ. ಇನ್ನೇನು ಗೆಲ್ಲುತ್ತೆ R C B ಅನ್ನೋದು ಕನ್ಫರ್ಮ್ ಆಯ್ತಲ್ಲ, ಸೊ ಅವಾಗ ಖುಷಿಯಾಗಿ ಎಲ್ಲ ಕುಣಿದಾಡಿದ್ದಾಯಿತು, ಎಲ್ಲ ಮಾಡಿದಾಯಿತು. ಬಟ್ ನನ್ನ ಮಗ ಅಷ್ಟೋ ತನಕ ಖುಷಿಯಾಗಿದ್ದವನು ಸಡನ್ನಾಗಿ ಸೈಲೆಂಟ್ ಆಗಿಬಿಟ್ಟ. ಯಾಕೆ ಅಂತ ಹೇಳಿದ್ರೆ ಅದು ವಿರಾಟ್ ಕೊಹ್ಲಿ ಕಣ್ಣಲ್ಲಿ ನೀರು ಬಂತಲ್ಲ, ಸೊ ಅದು ಒಂಥರ ಎಮೋಷ್ನಲ್ ಮಾಡಿಬಿಡ್ತು. ಆ ಟೈಮಲ್ಲಿ ಅಷ್ಟೊತ್ತಿಂದ ಕುಣಿದಾಡ್ತಾ ಇದ್ದಿದ್ದೆಲ್ಲ ನಾವು ಒಂದು ಸೆಕೆಂಡಿಗೆ ಅವ್ರ ಕಣ್ಣಲ್ಲಿ ನೀರು ನೋಡಿಬಿಟ್ಟು ಒಂಥರ ಬೇಜಾರಾಯಿತು. ಅಂದರೆ ನಮ್ಮಷ್ಟೇ ಎಮೋಷನ್ ಅವರು ಇಟ್ಕೊಂಡಿದ್ದಾರಲ್ವ ಆ ಒಂದು ಕಪ್ಪಿಗೋಸ್ಕರ ಅನ್ನೋದು ತುಂಬ ಖುಷಿ ಆಗ್ತಾಯಿತ್ತು. ಎಲ್ಲಿ ನೋಡಿದ್ರು ಸುತ್ತ ಒಂಥರ ದೀಪಾವಳಿ ಹಬ್ಬದ ಥರನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇನ್ನೂ ಫೋರ್ ಬಾಲು ಇದೆ ಅನ್ನೋವಾಗಲೇ R C B ಗೆಲ್ಲುತ್ತೆ ಅಂಥೇಳಿ ಗೊತ್ತಾಯ್ತಲ್ಲ. ಸೊ ಎಲ್ಲ ಕಡೆ ಪಟಾಕಿ ಜೋರಿಗೆ ಒಳ್ಳೆ ಈ ಪಟಾಕಿ ಹಬ್ಬದಲ್ಲಿ ಹೊಡಿತಾರಲ್ಲ ಆ ಥರ ಹೊಡಿತಾಯಿದ್ರು. ಸೊ ನಾವಂತೂ ಸೈಲೆಂಟಾಗಿ ನೋಡಿ, ನನಗೂ ಕೂಡ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು ಆ ಟೈಮಲ್ಲಿ. ಅವರೆಲ್ಲ ಅಷ್ಟು ಒಂಥರ ಎಮೋಷ್ನಲ್ ಆಗಿದ್ದನ್ನು ನೋಡಿ ನಮಗೂ ಒಂಥರ ಆ ಒಂದು ಖುಷಿಲಿ ಕುಣಿದಾಡ್ತಾ ಇದ್ದಿದ್ದಂತೂ ಸ್ವಲ್ಪ ಎಕ್ಸೈಟ್ಮೆಂಟ್ ಕಮ್ಮಿ ಆಯಿತು. ಒಟ್ಟಿನಲ್ಲಿ ಕಪ್ಪು ಗೆಲ್ತು ಅನ್ನೋದೊಂದು ಖುಷಿ ಆಯಿತು ನನಗೆ. ಬಟ್ ಅಲ್ಲಾದಮೇಲೆ ಅಲ್ಲೆಲ್ಲ ಪಟಾಕಿ ಹೊಡೆದಿದ್ದೆಲ್ಲ ಹೋಗಿ ನಾವು ಅದನ್ನು ಕೂಡ ಎಂಜಾಯ್ ಮಾಡಿದ್ವಿ ಮೇಲೆಲ್ಲ ಹೋಗಿ.
ಫೈನಲಿ ಏ ಫೈನಲಿ ಈ ಸಲ ಕಪ್ಪು ನಮ್ದು. ಏ ಸುಂದರ ಪಟಾಕಿ ಎಲ್ಲ ಕಡೆ.
ಮೇಲೆ R C B ಮೇಲೆ ಟಾಪ್ ಫ್ಲೋರು,
ಹಾ
ಟಾಪ್ ಫ್ಲೋರ್ ಹೋಗೋಣ ಬಾ.
ಏ ನಮ್ದೇ ಅಲ್ಲ, ನಮ್ದು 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 ಮೇಲ್ಗಡೆ ಎಲ್ಲ ಕಾಣ.
ಬಾ ಮೇಲೆ ಹೋಗೋಣ
ಏ ಬೇಡ ಬಾ, ಬೇಡ ಬಾ, ಅಲ್ಲಿ ನೋಡೋಣ ಫಸ್ಟ್.
ಬಾ.
ನೋಡಿ, ಈ ಕಡೆ ನೋಡು. ಇಲ್ಲಿ ಬ್ಯಾಕ್ ಗ್ರೌಂಡ್ ಚೆನ್ನಾಗಿ ಬರ್ತದೆ.
R C B ಗೆದ್ದಿದ್ದಕ್ಕೆ ಸೊ ಇಡೀ ಬ್ಯಾಂಗ್ಳೂರು ಯಾವ ರೀತಿ celebration ಮಾಡ್ತಾಯಿತ್ತು ಅಂಥೇಳಿ ನಾವು, ನಾನು ಲೇಟಾಗಿ ಹೋದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಲೇಟಾಗಿ ಹೋದೆ ನಾನು. ಯಾಕೆಂದರೆ ಕೆಳಗಡೆ ನಾನು ಅಲ್ಲಿ ಫಸ್ಟು ಆ ಮೂಮೆಂಟ್ನ ಎಂಜಾಯ್ ಮಾಡಬೇಕಿತ್ತು. ಆಮೇಲೆ ನನ್ನ ಮಗ ಬಿಡಲಿಲ್ಲ, ಕರ್ಕೊಂಡು ಹೋದ. ನಡಿ ಮಮ್ಮಿ ನೋಡೋಣ ಮೇಲ್ಗಡೆ ಪಟಾಕಿ ಹೊಡಿತಾ ಇದ್ದಾರೆ ಅಂತ. ಒಂಥರ ದೀಪಾವಳಿ ಹಬ್ಬನೇ ಆಗ್ತಾಯಿತ್ತೇನೋ ಅನ್ನೋ ಥರ ಅಷ್ಟು celebration ಮಾಡ್ತಾಯಿದ್ರು ಎಲ್ಲರಿಗೂ ಅಷ್ಟು ಒಂದು ಖುಷಿನಲ್ಲಿ. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು vlogನ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿದ್ದೆ, ಚಪಾತಿ ಮಾಡಿ ಟೊಮೊಟೊ ಗೊಜ್ಜೆಲ್ಲ ಮಾಡಿ ನನ್ನ ಮಗನ ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು.
Another party, party day, another party, a party day. <laughs>
So ಅದಾದಮೇಲೆ ನೆಕ್ಸ್ಟ್ ಡೇ ನನಗೆ vlogನ ಕಂಟಿನ್ಯೂ ಮಾಡೋಕ್ಕೆ ಮನಸ್ಸೇ ಬಂದಿಲ್ಲ. ಯಾಕೆ ಅಂತ ರೀಸನ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಹಿಂದಿನ ದಿನ ಎಷ್ಟೆಲ್ಲ ಖುಷಿಯಿಂದ ಸಂಭ್ರಮದಿಂದ ನಾವು R C B win ಆಯಿತು ಅಂಥೇಳಿ ಎಷ್ಟು ಸೆಲೆಬ್ರೇಟ್ ಮಾಡಿದ್ರು, ಎಲ್ಲ ಇದು ಮಾಡಿದ್ರು. ಬಟ್ ನೆಕ್ಸ್ಟ್ ಡೇ ಆಗಿದ್ದು ಇನ್ಸಿಡೆಂಟು ಏನೋ ಹನ್ನೊಂದು ಜನ ಪ್ರಾಣನ ಕಳ್ಕೊಂಡ್ರಲ್ಲ, ಅದು ಕೂಡ ಯಂಗ್ಸ್ಟರು. ಸೊ ಅದು ತುಂಬಾ ಬೇಜಾರಾಯಿತು ನನಗೆ. ಸೊ ತುಂಬಾ ನಾನು ಹಿಂದಿನ ದಿನವೇ ಹೇಳಿದ್ದೆ, ಅಭಿಮಾನ ಇರಬೇಕು, ಆದರೆ ನಮ್ಮ ಪ್ರಾಣಕ್ಕೆ ಕೊಂದು ತಂದ್ಕೊಳ್ಳೋವಂಥದ್ದು ಇರಬಾರ್ದು ಅಂತ. ಗಾಡಿ ಓಡಿಸ್ಕೊಂಡು ಮೊಬೈಲ್ ಇಟ್ಕೊಂಡು ನೋಡ್ಕೊಂಡು ಹೋಗುವಾಗಲೇ. ಬಟ್ ಅದು ಮತ್ತೆ ಅಗೇನ್ ನೆಕ್ಸ್ಟ್ ಡೇ ಪ್ರೂವ್ ಆಗೋಯ್ತಲ್ಲ, ಸೊ ಅದು ಒಂಥರ ತುಂಬ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದರಲ್ಲೂ ಕೂಡ ಸತ್ತಿರೋರೆಲ್ಲ ಇನ್ನೂ ಕೂಡ ಚಿಕ್ಕ ಏಜವರು. ಅದೊಂದು ನಿಜ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು ನನಗೆ. ಒಂಥರ ನಮ್ಮ ಖುಷಿಗೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದುಬಿಡ್ತೇನಪ್ಪ ಆ ಥರ ಅನ್ನಿಸ್ಬಿಡ್ತು ಒಂದು ಕ್ಷಣಕ್ಕೆ. ಸೊ ಎಷ್ಟು ಸೆಲೆಬ್ರೇಟ್ ಮಾಡಿದ್ವೋ ಅದೊಂಥರ ನೆಕ್ಸ್ಟ್ ಡೇ ಅಷ್ಟೇ ಬೇಜಾರಾಯಿತು. ಸೊ ಹಂಗಾಗಿ ನಾನು ವ್ಲಾಗ್ನೇ ಕಂಟಿನ್ಯೂ ಮಾಡಲಿಲ್ಲ, ನನಗೆ ಮಾಡೋಕ್ಕೆ ಮನಸ್ಸು ಇರಲಿಲ್ಲ, ಅದಕ್ಕೋಸ್ಕರ vlog ಕಂಟಿನ್ಯೂ ಮಾಡಲಿಲ್ಲ.
ನೆಕ್ಸ್ಟ್ ಟೈಮ್ ಇದನ್ನ ಅದರದಾಗಿ ನೆಕ್ಸ್ಟ್ ಡೇ ಇದು ನಾನೊಂದು ಕುಚ್ಚು ಮೆಟೀರಿಯಲ್ನ ನಾನು ತರಿಸಿದ್ದೆ. ಸೊ ಇದು ಕುಚ್ಚು ಹಾಕೋರಿಗೆ ಅವರು ಕೂಡ ನನ್ನ vlog ನೋಡೋದ್ರಿಂದ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋದಲ್ಲಿ ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಏನು ಕುಚ್ಚು ಕಟ್ಟೋದಕ್ಕೆ ನಾವು ಗೋಲ್ಡನ್ ಥ್ರೆಡ್ ಯೂಸ್ ಮಾಡ್ತೀವಿ ಅದು. ಇದನ್ನೆಲ್ಲ ನಾನು ಕವಿತಾ ಎಂಟರ್ಪ್ರೈಸಸ್ ಅವರಿಂದ ಅಲ್ಲಿಂದ ತರಿಸಿರುವಂಥದ್ದು. ಸೊ ಇದು ಯಾವುದೇ ರೀತಿ ಪ್ರಮೋಷ್ನಲ್ ಅಲ್ಲ, ಇಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಯಿತು. ಬಟ್ ಒಂದು ಸಲ ಮಾತ್ರ ನಾನು ಒಂದು ಏನು ಆರ್ಡ್ರ್ ಮಾಡಿದ್ದೆ, ಅದರಲ್ಲಿ ಒಂದು ಐಟಮ್ ಮಿಸ್ಸಿಂಗ್ ಇತ್ತು ನನಗೆ. ಬಟ್ ಅವರಿಗೆಲ್ಲ ಅದನ್ನು ನಾನು ವಾಟ್ಸಪ್ಪೆಲ್ಲ ಮಾಡಿದೆ, ಬಟ್ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಾದಮೇಲೆ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಬರ್ತಾಯಿದೆ, ಕರೆಕ್ಟಾಗಿ ಬಂದಿದೆ ಐಟಮ್ ಎಲ್ಲ, ಚೆನ್ನಾಗಿರುತ್ತೆ ಕ್ವಾಲಿಟಿ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಏನಾದರೂ ಕುಚ್ಚು ಕಟ್ಟೋರಿದ್ದರೆ ಆರ್ಡ್ರ್ ಮಾಡಿ ತೊಗೊಳ್ಬೋದು ಅಂಥೇಳಿ. ಸೊ ಅವ್ರದ್ದೇ ವೆಬ್ಸೈಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಆರ್ಡ್ರ್ ಮಾಡಿದ್ರೆ ನಿಮಗೆ ಅದು ಡೆಲಿವರ್ ಆಗುತ್ತೆ. ಸೊ ನನಗೆ ಕುಂದನ್ಸ್ ಬೇಕಿತ್ತು ಅಂತ ಹೇಳಿಬಿಟ್ಟು ಕುಂದನ್ಸ್ನ ತರಿಸ್ಕೊಂಡೆ. ಸೊ ನನಗೆ ಅಂದರೆ ನನಗೆ ಒಂದು ಅಂದಾಜು ಗೊತ್ತಿರಲಿಲ್ಲ ಎಷ್ಟು ಎಮ್ ಎಮ್ ಬರ್ಬೋದು ಅಂತ ಹೇಳಿಬಿಟ್ಟು ನಾನು ಏಯ್ಟ್ ಎಮ್ ಎಮ್ ತರಿಸಿದ್ದೆ. ಸ್ವಲ್ಪ ದೊಡ್ಡದಾಯಿತು ಅಂತ ನನಗೆ ಅನ್ನಿಸ್ತು, ಸಿಕ್ಸ್ ಎಮ್ ಎಮ್ ತರಿಸಿದ್ರೆ ಸಾಕಾಗಿತ್ತು ಅಂತ. ಬಟ್ ಓಕೆ, ಇದು ಕೂಡ ಏನಕ್ಕಾದರೂ ಯೂಸ್ ಆಗುತ್ತೆ. ಸ್ವಲ್ಪ ದೊಡ್ಡ ಸೈಜಿನ ಬೀಡ್ಸ್ನೆಲ್ಲ ನಾವು ಯೂಸ್ ಮಾಡಿದಾಗ ಯಾವ ರೀತಿ ಯೂಸ್ ಮಾಡ್ತೀನಿ ಅಂತಲೂ ಕೂಡ ನಾನು ಮುಂದೆ ಬರುವಂಥ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಸೊ ನಾನು ತರಿಸಿದಂಥದ್ದು ಎರಡು ಸ್ಕ್ವಯರ್ ಬೀಡ್ಸ್ನ ತರಿಸಿದ್ದೀನಿ, ಸ್ಕ್ವಯರ್ ಕುಂದನ್ನು ತರಿಸಿದ್ದೀನಿ. ಅದು ಬಂದ್ಬಿಟ್ಟು eight M M, but six M M ಆದರೆ ಸಾಕಾಗುತ್ತೆ. ಅದಾದಮೇಲೆ ರೌಂಡ್ ಶೇಪಲ್ಲಿ ಕೂಡ ಇತ್ತು, ಅದು ಏಯ್ಟ್ ಎಮ್ ಎಮ್ ಇರಲಿಲ್ಲ, ಸಿಕ್ಸ್ ಎಮ್ ಎಮ್ ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ಸಿಕ್ಸ್ ಎಮ್ ಎಮ್ ತರಿಸಿದೆ. ಸೊ ಇದು ಬಂದುಬಿಟ್ಟು ಪ್ಲಾಸ್ಟಿಕ್ ಬೀಡ್ಸು ಗೋಲ್ಡನ್ದು, ಇದು ಕೂಡ ಅಷ್ಟೇ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ನನಗೇನೆಂದರೆ ಯೂಶ್ವಲಿ ಇವ್ರ ಹತ್ರ ಪರ್ಟಿಕ್ಯುಲರಾಗಿ ಏನು ಕುಂದನ್ಸು, ಸಾರಿ ಕುಂದನಲ್ಲ, ಬೀಡ್ಸ್ ಬರುತ್ತಲ್ಲ, ಮೆಟಲ್ ಬೀಡ್ಸ್ ಬರುತ್ತೆ ಇವ್ರ ಹತ್ರ, ಆ್ಯಂಟಿಕ್ ಬೀಡ್ಸು, ಅದು ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ನನಗೆ ಪರ್ಟಿಕ್ಯುಲರಾಗಿ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಯಾವುದು ನನಗೆ ಇಲ್ಲಿ ಹೊರಗಡೆ ಅಂದರೆ ಅಂಗಡಿಗಳಲ್ಲಿ ಸಿಗೋದಿಲ್ವೋ ಅದನ್ನು ಈ ಥರ ನಾನು ಆನ್ಲೈನ್ ಬುಕ್ ಮಾಡಿ ತರಿಸ್ಕೊಳ್ತೀನಿ. ಸೊ ನನಗೆ ರೆಗ್ಯುಲರಾಗಿ ನಾನು ತೊಗೊಳ್ತೀನಲ್ಲ ಆ ಬೀಡ್ಸು, ಅಲ್ಲಿ ಯಾವ್ದ್ಯಾವ್ದು ಸಿಗುತ್ತೆ ಅದನ್ನು ನಾನು ಪರ್ಚೇಸ್ ಮಾಡಲ್ಲ, ಅಲ್ಲೇ ಹೋಗಿ ತೊಗೊಂಡು ಬರ್ತೀನಿ. ಸೊ ಇದೊಂದು ಸ್ಕ್ವೇರ್ ಬೀಡ್ಸ್ ಬೇಕಿತ್ತು, ಅರ್ಜೆಂಟಿಗೆ ಬೇಕಿತ್ತು ಅಂದರೆ ಮತ್ತು ಒಂದಿಷ್ಟು ಐಟಮ್ ಹಾಕಿದ್ರೆ ನಮಗೆ ಡೆಲಿ ಶಿಪ್ಪಿಂಗ್ ಚಾರ್ಜ್ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದಷ್ಟು ಆರ್ಡ್ರ್ ಮಾಡಿದ್ದೆ. ಅದ್ರ ಜೊತೆಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದಷ್ಟು ಅದನ್ನು ಕೂಡ ಹಾಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಸ್ಕ್ವೇರ್ ಬೀಡ್ಸ್, ಸ್ವಲ್ಪ ಡಿಸೈನ್ ಇತ್ತು, ಅದಕ್ಕೋಸ್ಕರ ತರಿಸ್ಕೊಂಡೆ. ಅದಾದಮೇಲೆ ನಾನು ಮೊದಲೇ ಹೇಳ್ದಾಗೆ ಮೆಟಲ್ ಬೀಡ್ಸ್ ಏನು ಆ್ಯಂಟಿಕ್ ಬೀಡ್ ಅಂತ ಹೇಳಿ, ಸೊ ಇದು ಇದು ಬಂದು ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ ಇದು ತುಂಬಾ. ಬಟ್ ಏನಂದರೆ ನೀವು ಸಿಲ್ಕ್ ಸ್ಯಾರಿಗೆಲ್ಲ ಯೂಸ್ ಮಾಡ್ತೀರ ಅಂದರೆ ಖಂಡಿತ ಈ ಥರ ಬೀಡ್ಸ್ನ ಯೂಸ್ ಮಾಡಿ, ಆವಾಗ ತುಂಬ ದಿನ ಬಾಳಿಕೆ ಬರುತ್ತೆ, ಯಾವುದೇ ರೀತಿ ಶೈನಿಂಗ್ ಆ ಥರದ್ದೆಲ್ಲ ಫೇಡ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರದ ಒಂದಷ್ಟು ತರಿಸಿಟ್ಕೊಂಡಿದ್ದೀನಿ ರೇಷ್ಮೆ ಸೀರೆಗಳಿಗೆಲ್ಲ ಹಾಕೋದಕ್ಕೆ ಅಂಥೇಳಿ. ಸೊ ಈ ಒಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ನಿಮಗೇನಾದರೂ ಇಷ್ಟ ಆದರೆ ಅಲ್ಲಿ ವೆಬ್ಸೈಟ್ಗೆ ಹೋಗಿ ಬುಕ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.